ಹಾಯ್ ಗೆಳೆಯರೇ, ನಾನು ಚಿಕ್ಕಣ್ಣ. ನನ್ನ ವಯಸ್ಸು 32. ನನಗೆ ಮದುವೆಯಾಗಿದೆ. ನನ್ನ ಹೆಂಡತಿ ನೋಡೋಕೆ ಲಕ್ಷಣವಾಗಿ ಸುಂದರವಾಗಿದ್ದಾಳೆ. ಅವಳು ನನ್ನ ಅಪ್ಪ ಅಮ್ಮನ ಜೊತೆಯಲ್ಲಿ ಹಳ್ಳಿಯಲ್ಲಿ ವಾಸವಾಗಿದ್ದಾಳೆ. ಆದರೆ ಒಂದು ದಿನ ನಾನು ಹೊಲದಲ್ಲಿ ಮಾಡಿದ ಎಡವಟ್ಟಿನಿಂದ ಏನಾಯ್ತು ಎನ್ನುವುದನ್ನ ಇವತ್ತು ನಾನು ಹೇಳ್ತೀನಿ. ನಾವು ಬಡವರಾಗಿದ್ದು ನಾನು ಜಂಗಳೂರಿನಲ್ಲಿ ಶ್ರೀಮಂತರ ಮನೆಯೊಂದರಲ್ಲಿ ಕೆಲಸಕ್ಕೆ ಇದ್ದೇನೆ. ನಾನು ಕೆಲಸ ಮಾಡುವವರ ಮನೆಯಲ್ಲಿ ಮನೆಯ ಯಜಮಾನ ಮುಕೇಶ್ ಮತ್ತು ಅವನ ಹೆಂಡತಿ ಕುಸುಮ ಇದ್ದಾರೆ. ಹೊಲದಲ್ಲಿನ ಕೆಲಸದ ಜೊತೆಗೆ ಮನೆಯ ಹಿತ್ತಲಿನ ಗಿಡಗಳಿಗೆ ನೀರು ಹಾಕುವುದು ನನ್ನ ಕೆಲಸ. ಮನೆಗೆ ಯಾರಾದರೂ ಬಂದರೆ ಅವರಿಗೆ ಹೊಲ ತೋರಿಸುವುದು ನನ್ನ ಕೆಲಸ ಆಗಿದೆ. ಇದೇ ಮನೆಯಲ್ಲಿ ಅಡುಗೆ ಮಾಡೋಕೆ ಅಂತ ಶೀಲಾವತಿ ಅಂತ ಇನ್ನೊಬ್ಬಳು ಮಹಿಳೆ ಇದ್ದಾಳೆ. ಅವಳು ಮೊದಲಿನಿಂದಲೂ ಕೆಲಸ ಮಾಡುತ್ತಿದ್ದಾಳೆ. ಅವಳು ಕೂಡ ಅದೇ ಮನೆಯಲ್ಲಿ ಉಳಿದುಕೊಂಡಿದ್ದಳ. ಅಡುಗೆ ಮನೆಯ ಪಕ್ಕದಲ್ಲಿರುವ ಒಂದು ಸಣ್ಣ ರೂಮಿನಲ್ಲಿ ಇರುತ್ತಿದ್ದಳ. ಅವಳ ಗಂಡ ತೀರಿ ಹೋಗಿದ್ದ. ಆಕೆಯ ಮಗ ಮಂಗಳೂರಿನಲ್ಲಿ ಕೆಲಸಕ್ಕೆಂದು ಹೋಗಿದ್ದ. ನಾನು ಮನೆಯ ಪಕ್ಕದಲ್ಲಿರುವ ಚಿಕ್ಕ ರೂಮಿನಲ್ಲಿ ಇರುತ್ತಿದ್ದೆ. ನಾನು ಪ್ರತಿದಿನ ಅಡಿಕೆ ತೋಟದ ಎಲ್ಲಾ ಕೆಲಸ ಮುಗಿಸಿ ಮನೆಯಲ್ಲಿ ಊಟ ಮಾಡಿ ಆ ರೂಮಿನಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದೆ. ಕೆಲವೊಮ್ಮೆ ಸಾಹುಕಾರ ಹೊರ ಹೋಗುತ್ತಿದ್ದರು. ಸಾಹುಕಾರ ಮತ್ತು ಅವರ ಹೆಂಡತಿ ಬಿಸಿನೆಸ್ ಸಂಬಂಧಿಕರ ಮನೆಗೆ ಅಂತ ಹೋಗ್ತಾ ಇದ್ದಾರೆ. ನಾನು ಮತ್ತು ಶೀಲಾವತಿ ಕೆಲಸದವರಾಗಿದ್ದರಿಂದ ನಮ್ಮಿಬ್ಬರಿಗೂ ಪರಿಚಯವಾಗಿತ್ತು. ಮನೆಯಲ್ಲಿ ಯಾರಿಲ್ಲ ಅಂದರೆ ನಾವಿಬ್ಬರೂ ಮಾತನಾಡಿಕೊಂಡು ಹರಟೆ ಹೊಡೆಯುತ್ತಿದ್ದೆವು. ಕೆಲವು ತಿಂಗಳು ಬಳಿಕ ನಾನು ಅವಳು ಜಾಸ್ತಿ ಕ್ಲೋಸ್ ಆದೆವು. ನಮ್ಮ ನಡುವೆ ಸಲುಗೆ ಬೆಳೆದು ನಾನು ಅವಳ ಜೊತೆಗೆ ಸುಖವನ್ನು ಅನುಭವಿಸಿದ್ದೆ. ಆದರೆ ಒಂದು ದಿನ ಸಾಹುಕಾರ ಊರಿಗೆ ಹೋಗಿದ್ದರು. ಆಗ ನಾನು ಶೀಲಾವತಿ ಅದರ ಉಪಯೋಗ ಪಡೆದುಕೊಂಡು ಸಾಹುಕಾರನ ರೂಮಿನಲ್ಲಿ ಮಜಾ ಮಾಡಿದೆವು. ಆಮೇಲೆ ಅದನ್ನು ಮೊದಲಿನಂತೆಯೇ ಸರಿಯಾಗಿ ಇರಿಸಿ ನಮ್ಮಿಬ್ಬರ ನಡುವೆ ಏನೂ ಆಗಿಲ್ಲ ಎಂಬಂತೆ ಇದ್ದೆವು. ಇದು ನಮಗೆ ಇನ್ನಷ್ಟು ಮಜಾ ನೀಡಿತ್ತು. ಹಾಗಾಗಿ ಇಬ್ಬರೂ ಆ ದಿನದಿಂದ ಸಾಹುಕಾರರು ಮತ್ತು ಅವರ ಹೆಂಡತಿ ಬೇರೆ ಊರಿಗೆ ಹೋಗುವುದು ಕಾಯ್ದು ಅದನ್ನು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸಿಕೊಳ್ಳುತ್ತಿದ್ದೆವು. ಒಂದು ಸಲ ಸಾಹುಕಾರರು ಅವರ ಹೆಂಡತಿ ಮದುವೆ ಸಮಾರಂಭ ಅಂತ ಹೇಳಿ ಧಾರವಾಡಕ್ಕೆ 4 ದಿನ ಊರಿಗೆ ಹೋಗಿದ್ದಾರೆ. ಆ 4 ದಿನಗಳಲ್ಲಿ 3 ದಿನ ಬಳಸಿಕೊಂಡೆವು. ಕೊನೆಯ ದಿನ ಹೊಸ ಪ್ಲಾನ್. ಆದರೆ ನಮ್ಮ ದುರದೃಷ್ಟ ಆ ದಿನವೇ ಸಾಹುಕಾರ ಅಕಸ್ಮಾತಾಗಿ ಬೇಗ ವಾಪಸ್ ಊರಿಗೆ ಬಂದರು. ನಮ್ಮ ಮನಸ್ಸು ಕೇಳಲಿಲ್ಲ. ಮನೆಯಲ್ಲಿ ಮಾಲೀಕರು ಇದ್ದ ಕಾರಣ ನಾನು ನನ್ನ ರೂಮಿನಲ್ಲಿ ಮಲಗಬೇಕೆಂದಿದ್ದೆ. ಆದರೆ ಮತ್ತೆ ಅಡಿಕೆ ತೋಟದ ಗುಡಿಸಿಲಿನ ಕಡೆಗೆ ಹೋದೆ. ಆದರೆ ನನಗಿಂತ ಮೊದಲೇ ಶೀಲಾವತಿ ಅಲ್ಲಿಗೆ ಬಂದಿದ್ದಳ. 3 ದಿನ ವಿವಿಧ ರೀತಿಯಲ್ಲಿ ಆಟ ಮಾಡಿದ್ದ ಆಕೆಗೆ ಇನ್ನಷ್ಟು ಬೇಕಾಗಿತ್ತು. ಆ ದಿನ ಕೂಡ ನಾವಿಬ್ಬರೂ ಸುಖವಾಗಿ ಇದ್ದೆವು. ಆಕೆ ಬೆಳಿಗ್ಗೆ ಬೇಗ ಎದ್ದು ಮತ್ತೆ ಮನೆ ಕಡೆಗೆ ಬಂದಿದ್ದಳ.
ಆದರೆ ಮರುದಿನ ಬೆಳಿಗ್ಗೆ 10:30ರ ಸುಮಾರಿಗೆ ನಾನು ಗಿಡಕ್ಕೆ ನೀರು ಬಿಡುತ್ತಿದ್ದೆ. ಆ ವೇಳೆ ಯಜಮಾನಿ ಕುಸುಮ ಹೊರಗೆ ಬಂದು ನೋಡ್ತಾ ಇದ್ದಾರೆ. ಶೀಲಾವತಿ ಅವರಿಗೆ ಚಹಾ ತಂದು ಕೊಟ್ಟಳು. ಆಗ ಕುಸುಮ ಆಕೆಗೆ ನೀನು ತುಂಬಾ ದಿನದಿಂದ ರಜೆ ತೆಗೆದುಕೊಂಡಿಲ್ಲ ಎಂದು ಹೇಳಿದರು. ಅವರು ನಿನ್ನ ಮಗನ ಹತ್ತಿರ ಹೋಗಿ ಬಾ, 10 ದಿನ ನಿನಗೆ ರಜೆ ಕೊಡ್ತೀನಿ, ಊರಿಗೆ ಹೋಗುವ ಅಂತ ಹೇಳಿದ್ರು. ಆಗ ನನಗೆ ಒಂಥರ ಬೇಜಾರಾಯಿತು. ನಾನು ಒಬ್ಬನೇ ಇರೋದು ಅಂತೆಲ್ಲ ವಿಚಾರ ಮಾಡಿದೆ. ಆದರೆ ಶೀಲಾವತಿ ರಜೆ ಸಿಕ್ಕ ಖುಷಿಯಲ್ಲಿ ನನ್ನ ಬಗ್ಗೆ ಯೋಚಿಸದೆ ಸಂತೋಷದಿಂದ ಊರಿಗೆ ಹೋದಳೆ. ನಾನು ಅಡಿಕೆ ತೋಟಕ್ಕೆ ಹೋಗಿ ಕೆಲಸ ಮುಗಿಸಿ ಬಂದೆ. ಸಾಯಂಕಾಲ ಮತ್ತೆ ಗಿಡಕ್ಕೆ ನೀರು ಬಿಡೋಕೆ ಬಂದಾಗ ಯಜಮಾನಿ ನನ್ನನ್ನು ಕರೆದು, ಏನು ಚಿಕ್ಕಣ್ಣ, ನೀನು ಇತರ ಕೆಲಸ ಮಾಡಬಹುದಾ ಎಂದಾಗ ನಾನು ಏನಾಯ್ತು ಅಮ್ಮ, ನಾನೇನು ಮಾಡಿದೆ ಅಂತ ಕೇಳಿದೆ. ಆಗ ಆಕೆ ಯಾಕೋ ನೀನು ಏನು ಮಾಡಿದ್ದೀಯಾ ಅಂತ ಗೊತ್ತಿಲ್ವಾ ಅಂದರು. ನನಗೆ ಅವರು ಯಾವುದರ ಬಗ್ಗೆ ಕೇಳುತ್ತಿದ್ದಾರೆ ಅಂತ ಗೊತ್ತಾಗಲಿಲ್ಲ. ಆದರೆ ಒಳಗೊಳಗೆ ಭಯ ಆಗ್ತಾ ಇತ್ತು. ನಾನು ಏನು ಗೊತ್ತಿಲ್ಲದವನ ಹಾಗೆ ಸುಮ್ಮನೆ ಅವರನ್ನೇ ನೋಡುತ್ತಾ ನಿಂತೆ. ಆಗ ಆಕೆ ನಿನಗೆ ಶೀಲಾವತಿ ಅಂದರೆ ಅಷ್ಟು ಇಷ್ಟನಾ ಅಂತ ಕೇಳಿದರು. ನನಗೆ ಸಡನ್ ಆಗಿ ಶಾಕ್ ಆಯ್ತು. ನಾನು ಭಯದಲ್ಲಿ ಏನೇನೋ ಹೇಳೋಕೆ ಶುರು ಮಾಡಿದೆ. ಅವಾಗ ಅವರು ಎಷ್ಟು ದಿನದಿಂದ ನಡೀತಾ ಇದೆ ನಿಮ್ಮ ಆಟ ಅಂತ ಕೇಳಿದ್ರ. ನಾನು ಯಾವ ಆಟ, ನೀವು ಯಾವುದರ ಬಗ್ಗೆ ಹೇಳ್ತಾ ಇದ್ದೀರಿ, ಏನು ಆಟ ಮೇಡಮ್, ಆತರ ಏನೂ ಇಲ್ಲ ಅಂತ ಹೇಳಿದೆ. ಆಗ ಅವರು ಸುಳ್ಳು ಹೇಳಬೇಡ, ಸತ್ಯ ಹೇಳು, ನಾನು ನಿನಗೆ ನಡೆಯುವುದಿಲ್ಲ ಅಂತ ಹೇಳಿದರೆ ನಾನು ಮತ್ತೆ ಇಲ್ಲ ಅಂತ ವಾದ ಮಾಡುತ್ತಲೇ ಇದ್ದೆ. ಆಗ ಅವರು ನಿನ್ನೆ ಶೀಲಾವತಿ ನಿನ್ನ ರೂಮಿನ ಕಡೆಗೆ ಯಾಕೆ ಬಂದಿದ್ಲು ಎಂದು ಕೇಳಿದರು. ಆಮೇಲೆ ನಿಮ್ಮಿಬ್ಬರ ನಡುವೆ ಏನಾಯ್ತು ಅಂತ ನನಗೆಲ್ಲ ಗೊತ್ತು, ನಾನು CCTV ಕ್ಯಾಮೆರಾದಲ್ಲಿ ಎಲ್ಲಾ ನೋಡಿದೀನಿ ಅಂತ ಹೇಳಿದ್ರೆ ನಾನು ಅದು ಅಂತ ಇರಬೇಕಾದರೆ ಹೆದರಬೇಡ, ಅದನ್ನೆಲ್ಲ ಡಿಲೀಟ್ ಮಾಡ್ತೀನಿ, ಚೆನ್ನಾಗಿ ಸುಖ ಅನುಭವಿಸುತ್ತಿದ್ದೀಯಾ ಅಲ್ವಾ, ಒಳ್ಳೆಯ ತಾಕತ್ತು ಇದೆ ನಿನಗೆ ಅಂತ ಅವರು ನನ್ನ ಹಿಂದಿನ ಎಲ್ಲಾ ಕಥೆಯನ್ನು ಬಿಚ್ಚಿಟ್ಟರು. ನನಗೆ ಸ್ವಲ್ಪ ಭಯ ಆಯ್ತು. ಕೆಲಸದಿಂದ ತೆಗೆದು ಹಾಕ್ತಾರೋ ಅಂತ ಭಯವಾಯಿತು. ಇದೊಂದು ಸರಿ, ಕ್ಷಮಿಸಿ, ತಪ್ಪಾಯಿತು ಮೇಡಂ, ಇನ್ಮೇಲೆ ಆತರ ನಡೆಯುವುದಿಲ್ಲ ಅಂತ ಹೇಳಿದೆ. ಸರಿ, ನಾನು ಒಂದು ಪ್ರಶ್ನೆ ಕೇಳಿನಿ ಹೇಳು ಅಂದರು. ನಾನು ಸರಿಯೇ ಎಂದೆ. ಆಗ ಅವರು ಮತ್ತೆ ಕೇಳಿದರು, ನನಗೇನು ಇದು ಇತ್ತೀಚೆಗೆ ಗೊತ್ತಾಗಿದೆ, ಆದರೆ ಎಷ್ಟು ದಿನದಿಂದ ನಡೀತಾ ಇದೆ ಇದು ಅಂತ ಕೇಳಿದರೆ ನಾನು 3 ತಿಂಗಳಿಂದ ನಡೀತಾ ಇದೆ ಅಂತ ಹೇಳಿದೆ. ಆಗ ಆಕೆ ಮತ್ತೆ ಪ್ರಶ್ನೆ ಮಾಡಿದಳು. ಸರಿ, ನಿನಗೆ ಈ ಮನೆಯಲ್ಲಿ ಸವಿತಾ ಅಲ್ಲದೆ ಇನ್ಯಾರು ಇಷ್ಟ ಅಂತ ಕೇಳಿದರೆ ನಾನು ಮೇಡಂ, ಬೇರೆ ಕೆಲಸಕ್ಕೆ ಯಾರಿಲ್ಲ, ಇರೋದು ಅವಳು ಒಬ್ಬಳೇ ಮಾತ್ರವೇ ಅಂತ ಹೇಳಿದೆ.
ಆಕೆ ಗಂಭೀರವಾದಳು. ನಿನಗೆ ಕೆಲಸದವರು ಮಾತ್ರ ಬೇಕು, ಬೇರೆ ಯಾರೂ ಇಷ್ಟ ಇಲ್ಲವಾ ಅಂತ ಕೇಳಿದರೆ ನನಗೆ ಯಾಕೋ ಈ ಮಾತು ಒಂದು ಚೂರು ಬೇರೆ ತರಾನೇ ಅನಿಸತೊಡಗಿತು. ನಾನು ಏನು ಹೇಳದೆ ಸುಮ್ಮನಿದ್ದೆ. ಆಗ ಆಕೆ ಯಾಕೆ ಈ ಮನೆಯಲ್ಲಿ ಊಟ ಮಾಡ್ತೀಯಾ, ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತೀಯಾ, ಈ ಮನೆ ಯಜಮಾನಿ ಇಷ್ಟ ಇಲ್ಲವಾ ಅಂತ ಕೇಳಿದಾಗ ನನಗೆ ಸಿಡಿಲು ಬಡಿದ ಹಾಗೆ ಅನಿಸಿತು. ನಾನು ಆದರೆ ಅಂತರಾಗ ಎಳಿತಾ ಇರಬೇಕಾದರೆ ಆಕೆ ಅನ್ನೋಡು, ಆದರೆ ಗೀದರೆ ಏನಿಲ್ಲ, ನಾಳೆಯಿಂದ ಶೀಲಾವತಿ ಕೆಲಸಕ್ಕೆ ಬರುವುದು ಬೇಡ ಅಂತ ಆಕೆಗೆ ಹೇಳ್ತೀನಿ. ನೀನು ಅವಳ ಜೊತೆ ಏನು ಮಾಡುತ್ತಿದ್ದೀಯೋ ಅದನ್ನು ನನ್ನ ಜೊತೆಯೂ ಮಾಡಬೇಕು. ಇಲ್ಲಾಂದ್ರೆ ಎಲ್ಲಾ ಯಜಮಾನರಿಗೆ ಹೇಳಿ ನಿನ್ನ ಇಲ್ಲಿಂದ ಹೊರಗೆ ಹಾಕ್ತೀನಿ ಅಂತ ಹೇಳಿದಳ. ಕೊನೆಗೆ ಆದದ್ದು ಆಗಲಿ ಅಂತ ಹೇಳಿ ಸರಿಯಾಯಿತು ಅಂತ ಒಪ್ಪಿದೆ. ಈ ಹಿಂದೆ ಕದ್ದುಮುಚ್ಚಿ ನಡೆಯುತ್ತಿದ್ದ ಕೆಲಸ ಈಗ ಯಜಮಾನ ಇಲ್ಲದ ಹೊತ್ತಿನಲ್ಲಿ ಧೈರ್ಯವಾಗಿ ಒಂದಾಗಿ ನಡೆಯತೊಡಗಿದೆ. ಕುಸುಮ ಮುಕೇಶ್ನಿಂದ ಯಾವುದೇ ಸುಖ ಸಿಕ್ಕಿರಲಿಲ್ಲ ಅನ್ಸುತ್ತೆ. ಅವಳಿಗೆ ಇದರ ಬಗ್ಗೆ ತುಂಬಾ ಆಸಕ್ತಿ ಇತ್ತು. ಹಗಲು ರಾತ್ರಿ ಎನ್ನದೆ ನನ್ನನ್ನು ಕರೆದುಕೊಂಡು ಮಾಡಿಸಿಕೊಳ್ಳುತ್ತಿದ್ದಳು. ಹೀಗೆ ಒಂದಿಷ್ಟು ದಿನ ಆದ ಮೇಲೆ ಶೀಲಾವತಿ ಮತ್ತೆ ವಾಪಸ್ ಬಂದಳ. ಒಂದೆರಡು ದಿನ ಅವಳ ಜೊತೆ ಆಟವಾಡಿದ ಮೇಲೆ ನನಗೆ ಸ್ವಲ್ಪ ಆರೋಗ್ಯ ಹದಗೆಟ್ಟಂಗೆ ಆಯ್ತು. ಆಗ ನಾನು ಒಂದು ವಾರ ರಜೆ ಕೇಳಿದಾಗ ಯಜಮಾನಿ, ನೀನು ಒಂದು ವಾರ ಹೋದರೆ ಹೇಗೆ, ಇಲ್ಲಿ ಕೆಲಸ ಮಾಡುವರು ಯಾರು ಅಂತ ಕೇಳಿದಳು. ನಾನು ಅವರ ಜೊತೆ ಆಟವಾಡಿ ಕೊನೆಗೆ ಒಪ್ಪಿಸಿಕೊಂಡೆ. ಒಂದು ವಾರ ರಜೆ ತಗೊಂಡು ಮನೆ ಕಡೆ ಹೊರಟೆ. ಊರಲ್ಲಿರುವಾಗ 3 ದಿನ ಕಳೆದಿತ್ತು. ಆಗ ಯಜಮಾನಿ ಫೋನ್ ಮಾಡಿ ನಿನಗೆ ಬೇಗ ಕೆಲಸಕ್ಕೆ ಬರಬೇಕು ಎಂದು ಪೀಡಿಸತೊಡಗಿದರು. ನಾನು ಇನ್ನೂ ಹುಷಾರಾಗಿರಲಿಲ್ಲ. ಇನ್ನೂ 2 ದಿನ ಕೊಡಿ ಮೇಡಂ, ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿದೆ. ಆಗ ಅವರು ಆದಷ್ಟು ಬೇಗ ಬಾಯ ಅಂತ ಒಪ್ಪಿಕೊಂಡರು. ನಾನು 2 ದಿನ ಬಳಿಕ ಸೀದಾ ಮತ್ತೆ ಅಂಗಳೂರಿಗೆ ಹೋದೆ. ಶೀಲಾವತಿಗೆ ಫೋನ್ ಮಾಡಿದಾಗ ಆಕೆ ಊರಲ್ಲಿ ಸಂಬಂಧಿಕರ ಮನೆಯಲ್ಲಿ ಶಾಸ್ತ್ರ ಇದೆ, ಅದಕ್ಕೆ ಬಂದಿದ್ದೀನಿ, ಮನೆಯಲ್ಲಿ ಅಮ್ಮವರು ಇದ್ದಾರೆ ನೋಡುವ ಅಂತ ಹೇಳಿದ್ರು. ನಾನು ಮನೆಗೆ ಹೋದಾಗ ಅಲ್ಲಿ ಯಜಮಾನರು ಇರಲಿಲ್ಲ. ನಾನು ನನ್ನ ಕೆಲಸವನ್ನು ಆರಂಭಿಸಿ ಗಿಡಕ್ಕೆ ನೀರು ಬಿಡ್ತಾ ಇದ್ದೆ. ಆಗ ನನಗೆ ನನ್ನ ರೂಮಿನಿಂದ ಏನೋ ಶಬ್ದ ಕೇಳಿದ ಹಾಗೆ ಅನಿಸಿತು. ನಾನು ಇದರ ಕೀಲಿ ನನ್ನ ಹತ್ತಿರ ಇತ್ತು, ಇದು ಹೇಗೆ ಓಪನ್ ಆಗಿದೆ ಅಂತ ಕಿಟಕಿ ಹತ್ತಿರ ಹೋಗಿ ನೋಡಿದಾಗ ನನಗೆ ಆಶ್ಚರ್ಯವಾಯಿತು. ಮೇಡಂ ಯಾವುದೋ ಒಂದು ಹುಡುಗನ ಜೊತೆ ಏಕಾಂತದಲ್ಲಿ ಇದ್ದರು. ಆ ಹುಡುಗನ ಮುಖ ನೋಡಿದಾಗ ನೆನಪಾಯಿತು. ಅವನು ನಮ್ಮ ಮನೆಗೆ ಕೇಬಲ್ ಕನೆಕ್ಷನ್ ಹುಡುಗ ಅಂತ ನೆನಪಿಗೆ ಬಂತು. ಆಗ ನಾನು ಧೈರ್ಯವಾಗಿ ಅಲ್ಲೇ ನಿಂತು ನೋಡುತ್ತಾ ನಿಂತೆ. ಮೇಡಂ ತಮ್ಮ ಕೆಲಸ ಮುಗಿಸಿ ಆ ಹುಡುಗನನ್ನು ಮಾತನಾಡಿ ಕಳುಹಿಸಿದಳು. ನಾನು ಏನೂ ನೋಡಿಲ್ಲ ಅನ್ನುವಂತೆ ಗಿಡಕ್ಕೆ ನೀರು ಬಿಡುತ್ತಾ ಇದ್ದೆ. ಆವಾಗ ಮೇಡಂ ಬಂದು ಯಾವಾಗ ಬಂದಿದ್ದೀಯಾ ಅಂತ ಕೇಳಿದರು. ಈಗಷ್ಟೇ ಬಂದೆ ಮೇಡಂ ಅಂತ ಹೇಳಿದೆ. ಅವರು ಒಳ್ಳೆಯದಾಯಿತು ಅಂತ ಹೇಳಿದರು. ಒಳಗೆ ಹೋದರು.
ಅವತ್ತು ರಾತ್ರಿ ನಾನು ನನ್ನ ಪಾಡಿಗೆ ನನ್ನ ರೂಮಿಗೆ ಹೋಗಿ ಮಲಗೋಕೆ ಹೊರಟಾಗ ಯಜಮಾನಿ ಎಲ್ಲಿಗೆ ಹೋಗ್ತಿದ್ದೀಯಾ, ಯಾಕೆ ನಿನ್ನ ಕೆಲಸ ಮರೆತು ಹೋಯ್ತಾ ಅಂತ ಕೇಳಿದಳು. ಇವತ್ತು ಯಜಮಾನರು ಮನೆಯಲ್ಲಿ ಇಲ್ಲ, ಇನ್ನು 3 ದಿನ ಬರೋದಿಲ್ಲ, ಶೀಲಾವತಿ ಕೂಡ 2 ದಿನ ಬರಲ್ಲ ಅಂತ ಹೇಳಿ ಹೋಗಿದ್ದಾಳೆ ಅಂತ ಅಂದ್ರು. ನಾನು ನಾಳೆ ನೋಡೋಣ ಮೇಡಂ, ಊರಿನಿಂದ ಬಂದಿದ್ದೇನೆ, ಟ್ರಾವೆಲ್ ಮಾಡಿ ಸುಸ್ತಾಗಿದೆ ಅಂತ ಹೇಳಿದೆ. ಅವತ್ತೇ ಊರಿನಿಂದ ಬಂದಿದ್ದರಿಂದ ಊರಿನಲ್ಲಿನ ಮನೆಯ ಕೆಲವು ಸಮಸ್ಯೆಗಳಿಂದ ನನ್ನ ಮನಸ್ಸು ಸ್ವಲ್ಪ ಅದೇ ಯೋಚನೆಯಲ್ಲಿತ್ತು. ನನಗೆ ಮನಸ್ಸಿಲ್ಲ ಅಂದ್ರೂ ನಾನು ಮಾಡಲೇಬೇಕಾಯಿತು. ಆ ದಿನ ಮಾಡಿ ನಾನು ಮತ್ತೆ ಹೋಗಿ ನನ್ನ ರೂಮಿನಲ್ಲಿ ಮಲಗಿದೆ. ರಾತ್ರಿ ಮಲಗಿರುವಾಗ ನಾನು ಮಾಡ್ತಾ ಇರೋದು ಸರಿಯಲ್ಲ ಅನ್ನಿಸಿತು. ನನ್ನ ಹೆಂಡತಿ ಮನೆಯ ಜವಾಬ್ದಾರಿಯನ್ನು ಒಬ್ಬಳೇ ನಿರ್ವಹಿಸುತ್ತಿದ್ದಾಳೆ. ನಾನು ಊರಿಗೆ ಹೋದಾಗ ಆಕೆ ಒಮ್ಮೆಯೂ ಅಸಹನೆ ತೋರಿಸಲಿಲ್ಲ. ನಾನು ಮಾಡುತ್ತಿರುವ ಕೂಲಿ ಕೆಲಸಕ್ಕೆ ಗೌರವ ಕೊಟ್ಟು ನನ್ನನ್ನು ಖುಷಿಯಾಗಿ ಕಳುಹಿಸಿಕೊಟ್ಟಳು. ನೆನಪಿಗೆ ಬಂತು. ಹಾಗೆ ಯೋಚಿಸುತ್ತಾ ನಿದ್ದೆ ಹೋದೆ. ಬೆಳಿಗ್ಗೆ ಎದ್ದು ಮೇಡಂ ಮನೆಗೆ ಹೋದಾಗ ಅವರು ಯಾಕೋ ಸರಿಯಾಗಿ ನನ್ನೊಂದಿಗೆ ಮಾತನಾಡಿಸಲಿಲ್ಲ. ನನಗೆ ಅದು ನಿನ್ನೆ ನಾನು ಬೇಗ ಹೋದೆ ಅಲ್ವಾ, ಅದಕ್ಕೆ ಹೀಗೆ ಆಗಿರಬೇಕು ಅನ್ನಿಸಿತು. ನಾನು ಸುಮ್ಮನಾದೆ. ಕೊನೆಗೆ ಇದು ಯಾಕೋ ಸರಿ ಬರಲ್ಲ ಅನ್ನಿಸತೊಡಗಿತು. ಇದುವರೆಗೆ ನಡೆದಿದ್ದು ನಡೆಯೂ ಹೋಯಿತು. ಇದು ಹೀಗೆ ಮುಂದುವರೆದರೆ ಅವರ ಸಂಸಾರಕ್ಕೂ ತೊಂದರೆ, ನನಗೂ ತೊಂದರೆ ಆಗಬಹುದು ಅಂತ ವಿಚಾರ ಮಾಡಿದೆ. ಅವತ್ತು ರಾತ್ರಿ ಯಾರಿಗೂ ಹೇಳದೆ ಕೇಳದೆ ಊರಿಗೆ ಬಂದುಬಿಟ್ಟೆ. ಮರುದಿನ ಊರಿನಿಂದ ಫೋನ್ ಮಾಡಿ ಕೆಲಸಕ್ಕೆ ಬರುವುದಿಲ್ಲ, ಹುಷಾರಿಲ್ಲ ಅಂತ ಹೇಳಿದೆ. ಇವಾಗ ನಾನು ಹಳ್ಳಿಯಲ್ಲಿ ಖುಷಿಯಾಗಿ ಇದ್ದೇನೆ. ಈಗ ಮೇಡಂ ಕೆಲಸಕ್ಕೆ ಇನ್ಯಾರನ್ನು ಇಟ್ಟುಕೊಂಡಿದ್ದಾರೆ ಅಂತ ಶೀಲಾವತಿ ಹೇಳಿದ್ದಾಳೆ. ಆದರೆ ಅವನ ಜೊತೆ ಅದನ್ನು ನಡೆಸುತ್ತಿದ್ದಾರೋ ಅಥವಾ ಗಂಡನ ಜೊತೆ ಸಂಸಾರ ನಡೆಸುತ್ತಿದ್ದಾರೋ ಗೊತ್ತಿಲ್ಲ. ಕತೆ ಇಲ್ಲಿಗೆ ಮುಗಿಯುತ್ತದೆ ಗೆಳೆಯರೇ. ನನ್ನ ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.